Hi, good morning friends. ಇವತ್ತು ಮಂಡೇ ಮಾರ್ನಿಂಗು. ಇವತ್ತು ಸ್ಪೆಷಲ್ ಡೇ, ಸಂಕ್ರಾಂತಿ ಹಬ್ಬ. ನಮ್ಮನೆ ಮುಂದೆ ಸ್ವಲ್ಪ ಗಾರೆ, ಸ್ವಲ್ಪ ನೆಲ ಇತ್ತು. ಸೊ ಸಗಣಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಸಗಣಿ ಸಾರಿಸ್ಕೊತಾ ಇದ್ದೀನಿ. ಆ ವ್ಲಾಗ್ ಮಾಡುವಾಗ ನನ್ನ ಮಗ ಬೇರೆ ಮಧ್ಯ ಮಧ್ಯ ಎರಡನೇಯವನು ಇಣ್ಕಿ ಇಣ್ಕಿ ನೋಡ್ತಾಯಿದ್ದ. ನಾನು ಗದರಿಸ್ದಾಗ ನಗೋದು, ತಿರ್ಗಾ ಬಗ್ ನೋಡೋದು, ಆ ಥರ ಮಾಡ್ತಾಯಿದ್ದ. ಸೊ ನಾನು ಸಗಣಿ ಸಾರಿಸಿ ಆಯಿತು. ನಮ್ಮನೆ ಪಾಟಲ್ಲಿ ಒಂದೆರಡು ಮೂರು ಜೋಳದ ಗಿಡ ಹಾಕ್ಕೊಂಡಿದ್ದೀನಿ. ಜೋಳ ಅಂದರೆ ನನಗಿಷ್ಟ, ನನ್ನ ಮಕ್ಳಿಗೂ ಇಷ್ಟ, ಅದಕ್ಕೆ ಸುಮ್ಮನೆ ಹಾಕ್ಕೊಂಡಿದ್ದೀನಿ. ನೋಡಿ ಆಯಿತು. ಈಗ ರಂಗೋಲಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಒಣಗಿದ ಮೇಲೆ ಹಾಕೋಬೋದಾಗಿತ್ತು, ಆದರೆ ಟೈಮ್ ಇರಲಿಲ್ಲ ನನಗೆ. ಆಲ್ರೆಡಿ ಸಿಕ್ಸ್ ತರ್ಟಿ. ಬೆಳಗ್ಗೆ ಬೇಗನೆ ಎದ್ದೆ ಅಂದ್ರೂ ಕೆಲಸ ಬೇಗ ಬೇಗ ಆಗೋದಿಲ್ಲ ನನಗೆ. ಪುಟಾಣಿ ಪಾಪು ಬೇರೆ ಇದ್ದಾಳೆ, ಅವಳ ಜೊತೆ ಅವಳ ಜೊತೆನೂ ಟೈಮ್ ಸ್ಪೆಂಡ್ ಮಾಡಬೇಕು, ನನ್ನ ಮಗುನೂ ಸುಧಾರಿಸ್ಬೇಕು, ಇಬ್ಬರೂ ಸುಧಾರಿಸ್ಕೊಂಡು ನಾನು ಕೆಲಸನೂ ಮಾಡ್ಕೋಬೇಕು. ಅದಕ್ಕೆ ಆದಷ್ಟಕ್ಕೂ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಕೆಲಸನೂ ಮಾಡ್ಕೊತಿದ್ದೆ. ನೋಡಿ ರಂಗೋಲಿ ಬಿಡ್ತಾಯಿದ್ದೀನಿ ಈಗ. ನನಗೆ ಬಾಗಿಲು ಮುಂದೆ ರಂಗೋಲಿ ಹಾಕೋದು ಅಂದರೆ ತುಂಬ ಇಷ್ಟ. ಅದರಲ್ಲೂ ಡಿಸೈನ್ ಡಿಸೈನಾಗಿ ಬಿಡಿಸೋಕ್ಕೆ ತುಂಬ ಇಷ್ಟಪಡ್ತೀನಿ. ಅಂದರೆ ಈಗ ಟೈಮ್ ಇರೋ ಟೈಮ್ ಇರುವಾಗ ಚೆನ್ನಾಗಿ ಬಿಡಿಸ್ಕೊತೀನಿ, ಇಲ್ಲ ಅಂತಂದರೆ ಚಿಕ್ಕ ಚಿಕ್ಕ ರಂಗೋಲಿ ಹಾಕ್ಬಿಟ್ಟು ಓಡ್ಬಿಡ್ತೀನಿ. ಇವತ್ತು ಸಂಕ್ರಾಂತಿ ಆಗಿರೋದ್ರಿಂದ ಈ ಥರ ರಂಗೋಲಿ ಹಾಕ್ಕೊಂಡಿದ್ದೀನಿ. ಮತ್ತು ಸಖತ್ತು ಹೆಡ್ಡೇಕಾಗಿತ್ತು, ಅದಕ್ಕೋಸ್ಕರ ಫ್ರೆಶ್ ಅಪ್ ಆಗಬೇಕು, ಮೈಂಡ್ ಫ್ರೆಶ್ ಆಗಬೇಕು ಅಂದರೆ ಸ್ವಲ್ಪ ಟೀ ಕುಡಿಬೇಕು ಅನಿಸ್ತಾಯಿತ್ತು. ಟೀ ಮಾಡ್ಕೊಂಡಿದ್ದೆ. ಅದರಲ್ಲಿ ನನ್ನ ಚಿಕ್ಕ ಮಗನೂ ಅಷ್ಟೇ, ಟೀ ಕುಡಿಯುವಾಗೆಲ್ಲ ಸ್ವಲ್ಪ ಟೀ ಕೇಳ್ತಾ ಇರ್ತಾನೆ. ಬೇಡ ಅಂತ ಹೇಳಿದ್ರು ಕೇಳಲ್ಲ. ಅವನಿಗೊಂದು ಸ್ವಲ್ಪ ಟೀ ಕೊಟ್ಟಿದ್ದೆ ಟೀ ಕೊಟ್ಟಿದ್ದೆ ಮತ್ತು ನನ್ನ ಅಮ್ಮ ಅದಾದ ಟೀ ಕುಡಿದ್ಮೇಲೆ ಅಮ್ಮ ತಿಂಡಿ ಬೇಕು ತಿಂಡಿ ಬೇಕು ಅಂತ ಹಿಂಸೆ ಕೊಡ್ತಿದ್ದ. ಒಂದೇ ಒಂದು ಚಾಕ್ಲೇಟ್ ಇತ್ತು, ಆ ಚಾಕ್ಲೇಟ್ನ ನನ್ನ ಮಗನಿಗೆ ಕೊಟ್ಟಿದ್ದೆ. ನನ್ನ ಮಗಳೂ ಅದೇ ಚಾಕ್ಲೇಟ್ ಬೇಕು ಅಂತ ಕೇಳ್ತಾಯಿದ್ದಿಲ್ಲ ನೋಡಿ. ಪಾಪ ಇದ್ದಿದ್ದು ಒಂದು ಚಾಕ್ಲೇಟಲ್ಲಿ ಇಬ್ರಿಗೂ ಫಿಫ್ಟಿ ಫಿಫ್ಟಿ ಮಾಡಿಕೊಟ್ಟೆ. ಮತ್ತು ಟೈಮ್ ಆಗೇ ಹೋಯಿತು. ನಾನು ರಂಗೋಲಿ ಹಾಕಿ ಅವರಿಗೆ ಇಬ್ರಿಗೂ ಸ್ನಾನ ಮಾಡಿಸಿ ಅವ್ರಿಗೆ ರೆಡಿ ಮಾಡಿ, ಮತ್ತು ನನ್ನ ಮಗಳು ಬೇರೆ ಸ್ನಾನ ಮಾಡಿಸಿದ ತಕ್ಷಣ ಮಲ್ಕೋಬೇಕು, ಅವಳಿಗೆ ಬಿಸಿ ಬಿಸಿ ನೀರು ಇದ್ಬಿಟ್ಟಿದೆ, ನಿದ್ದೆ ಬರ್ತಿತ್ತು. ಅದಕ್ಕೋಸ್ಕರ ಅವಳಿಗೆ ಸ್ನಾನ ಆಯ್ತಲ್ಲ, ಅವಳಿಗೆ ಸರಿ ತಿನ್ನಿಸಿ ಅವಳನ್ನ ಮಲಗಿಸ್ಬೇಕಾಗಿತ್ತು. ಮಲಗಿಸ್ದೆ. ಮಲಗಿಸ ಮಲಗಿಸ ಆದ ತಕ್ಷಣ ನೈನ್ ತರ್ಟಿ ಆಗೇ ಹೋಯಿತು. ನಮ್ಮ ಮನೆಯವ್ರಿಗೆ ಬೇರೆ ಹೊಟ್ಟೆ ಹಸ್ದಿತ್ತು, ತಿಂಡಿ ಬೇಕಾಗಿತ್ತು. ತಿಂಡಿ ಅವ್ರಿಗೆ ಮೊನ್ನೆನೇ ಪೊಂಗಲ್ ಮಾಡಿಬಿಟ್ಟಿದ್ದೆ. ಪೊಂಗಲ್ ಇವತ್ತು ಮಾಡಿ ನಂಗೆ ಬೇಜಾರು ಮಾಡಬೇಡ, ಅವ್ರಿಗೆ ಪೊಂಗಲ್ ಅಂದರೆ ಅಷ್ಟಕ್ಕಷ್ಟೇ ಇಷ್ಟ ಇಲ್ಲ. ನನಗಿಷ್ಟ, ನನ್ನ ಮಕ್ಕಳೆಲ್ಲ ತಿಂತಾರೆ, ಬಟ್ ನಮ್ಮ ಮನೆಯವ್ರಿಗೆ ಸ್ವಲ್ಪ ಪೊಂಗಲಿಂದ ದೂರ. ಅದಕ್ಕೆ ನನಗೆ ಟೊಮೆಟೊ ಚಿತ್ರಾನ್ನ ಮಾಡಿಟ್ಟು ಅಂತ ಮೊದಲೇ ಹೇಳ್ಬಿಟ್ಟಿದ್ರು. ಸೊ ಅದಕ್ಕೆ ಇರೋದು ನಾನು ನನ್ನ ಮಗ.
ನಮ್ಮ ಮನೆಯವರದು ಇರೋದ್ರಿಂದ ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ. ಎರಡು ಈರುಳ್ಳಿ, ಎರಡು ಟೊಮೆಟೊ, ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಇಷ್ಟೇ ನಾನು ತೊಗೊಂಡಿರೋ ಇಂಗ್ರೀಡಿಯೆಂಟ್ಸು. ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ, ಕಾಯಕ್ಕೆ ಹಾಕ್ಕೊಂಡೆ. ಅದಕ್ಕಾದ್ಮೇಲೆ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಚಿಟಪಟ ಅಂತಾದಮೇಲೆ ಕಡಲೆಬೇಳೆ, ಉದ್ದು ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆಕಾಯಿ ಹಾಕ್ಕೊಳ್ಳಿ. ಯಾಕಂದರೆ ಸಾಸಿವೆ ಸಿಡಿಯೋಕ್ಕೂ ಮುಂಚೆಯೇ ನೀವು ಐಟಮ್ನ ಆ್ಯಡ್ ಮಾಡಿಕೊಂಡ್ರೆ ಸಾಸಿವೆ ತಿನ್ನುವಾಗ ಕೈ ಹೊಡೆದ್ಬಿಡುತ್ತೆ. ಅದಕ್ಕೆ ಸಾಸಿವೆ ಚಿಟಪಟ ಅಂದಮೇಲೆ ಈ ಉಳಿದಿರೋ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೋಬೇಕು. ನನಗೆ ಜಾಸ್ತಿ ಕಡಲೆಕಾಯಿ, ಕಡಲೆ ಬೀಜ ಅಂದರೆ ತುಂಬ ಇಷ್ಟ. ಚಿತ್ರಾನ್ನದಲ್ಲಿ ಮಧ್ಯ ಮಧ್ಯ ಕ್ರಿಸ್ಪಿಯಾಗಿ ಸಿಗ್ತಾಯಿದ್ರೆ ತಿನ್ನೋಕ್ಕೆ ಇಂಟ್ರೆಸ್ಟ್ ಆಗಿರುತ್ತೆ ಅಂತ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊತೀನಿ. ನಮ್ಮ ಮನೆಯವ್ರಿಗೆ ಅದು ಕಷ್ಟ, ಸ್ವಲ್ಪ ಕಮ್ಮಿ ಇರಬೇಕು, ಅವೆಲ್ಲ ಜಾಸ್ತಿ ಸಿಗಬಾರ್ದು ಅಂದರೂ ನಾನು ಹೇಳ್ತೀನಿ ಅವ್ರಿಗೆ, ಏನಾದ್ರು ಸಿಕ್ಕಿದಾಗ ನೀವು ಎತ್ತಿಟ್ಬಿಟ್ಟು ತಿನ್ನಿಯಪ್ಪ ಅಂತ ಹೇಳ್ತೀನಿ. ನಮ್ಮ ಮನೆಯಲ್ಲಿ ನನ್ನ ಚಿಕ್ಕ ಮಗನಿಗೂ ಕಡಲೆಕಾಯಿ ಬೀಜ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಹಾಕಿದ್ದೆ. ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಎರಡು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದನ್ನು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ಮತ್ತು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೆ ಎರಡು ಟೊಮೆಟೊನ, ಅದನ್ನು ಹಾಕಬೇಕು. ಮತ್ತು ಈಗ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ ನೋಡಿ. ಈಗ ಎರಡು ಹೆಚ್ಚಿಟ್ಕೊಂಡಿರೋ ಟೊಮೊಟೊನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದೂ ಅಷ್ಟೇ ಟೊಮೊಟೊ ಈರುಳ್ಳಿ ಜೊತೆ ಸಾಫ್ಟಾಗಿ ಹೊಂದ್ಕೊಳ್ಳೋ ಥರ ಫ್ರೈ ಮಾಡ್ಕೋಬೇಕು. ಹಂಗೆ ಫ್ರೈ ಮಾಡಿಕೊಂಡ್ರೇ ಈ ಟೊಮೆಟೊ ಚೆನ್ನಾಗಿ ಟೊಮೆಟೊ ಚಿತ್ರಾನ್ನ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೆಯವ್ರಿಗೆ ಏನಂದರೆ ನಿಂಬೆಹಣ್ಣು ನಿಂಬೆಹಣ್ಣು ಹಾಕಿ ಮಾಡಿದ ಚಿತ್ರಾನ್ನ ಅಷ್ಟೊಂದು ಲೈಕ್ ಮಾಡಲ್ಲ. ಯಾವ ಟೈಮಲ್ಲೂ ಬೇಕಾದರೂ ನೈಟಲ್ಲಿ ಸಾಂಬಾರು ಚೆನ್ನಾಗಿಲ್ಲ ಅಂತಂದರೂ ಒನ್ ಟೈಮು ಒನ್ ಟೈಮು ನಿಮ್ಮ ಟೊಮೆಟೊ ಈರುಳ್ಳಿ ಹಾಕಿ ಚಿತ್ರಾನ್ನ ಮಾಡಿಕೊಟ್ಬಿಟ್ರೆ ತಿನ್ಕೊತಾರೆ. ಅವ್ರಿಗೆ ಅದೇ ಇಷ್ಟ ಯಾವಾಗೂ. ಈಗ ನೋಡಿ, ಟೊಮೊಟೊ ಟೊಮೊಟೊ ಬೇಯುವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ. ಸಾಫ್ಟಾಗಿ ಮೆತ್ತಗೆ ಮಾಡ್ಕೊಂಡಿದ್ದಾಯಿತು. ಸ್ವಲ್ಪ ಅರ್ಶಿಣದ ಪುಡಿ ಹಾಕಿ ಟೂ ಮಿನಿಟ್ಸು ಫ್ರೈ ಮಾಡಿಕೊಂಡ್ರೆ ಸಾಕು. ಅರಿಶಿನ ಹಾಕಿ ಜಾಸ್ತಿ ಫ್ರೈ ಮಾಡಬಾರ್ದು, ಯಾಕಂತಂದರೆ ಸೀದೋಗ್ಬಿಡುತ್ತೆ. ಹಾಗಾಗಿ ನೋಡಿ, ಚಿತ್ರಾನ್ನನೂ ಆಯಿತು. ನಾನು ರೈಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ನನ್ನ ಮಗಂಗೂ ಹೊಟ್ಟೆ ಹಸ್ದಿತ್ತು, ಅಮ್ಮ ಅಮ್ಮ ಹೊಟ್ಟೆ ಹಸಿವು ಅಂತ ಕೇಳ್ತಾನೆ ಇದ್ದ. ಸೊ ಅವನಿಗೆ ಟಿಫನ್ ಮಾಡಿಸ್ಬೇಕಾಗಿತ್ತು. ಟಿಫನ್ ಮಾಡ್ಸೋಕ್ಕೆ ರೆಡಿ ಆಯಿತು. ಮತ್ತು ನಾನು ಸ್ನಾನ ಗೀನ ಎಲ್ಲ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ರೆಡಿ ಆದಮೇಲೆ ಈಗ ಪೂಜೆ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಜಾಸ್ತಿ ಏನು ಫೋಟೋಗಳು ಇಟ್ಕೊಂಡಿಲ್ಲ. ನಮ್ಮ ಮನೇಲಿ ಪ್ರತ್ಯೇಕವಾಗಿ ದೇವ್ರ ಮನೆಯೂ ಇಲ್ಲ. ಸಿಂಪಲ್ಲಾಗಿ ಹಾಲಲ್ಲಿ ನಾನು ಒಂದು ಸ್ಟ್ಯಾಂಡ್ ಥರ ಪ್ಲೈವುಡ್ ಶೀಟನ್ನ ಮಾಡಿಸಿ ಹೊಡ್ಕೊಂಡಿದ್ದೀನಿ. ಮತ್ತು ನಮ್ಮನೆ ದೇವ್ರು ನೋಡಿ, ಲಕ್ಷ್ಮೀ, ಸರಸ್ವತಿ, ganesha ಇಷ್ಟೇ. ನಾನು ganesha ಅಂದರೆ ತುಂಬ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಪುಟಾಣಿದು ಬೆಳ್ಳಿದು ಒಂದು ವಿಗ್ರಹ ಇದೆ ಗಣೇಶಂದು, ಅದ್ರ ಜೊತೆ ಒಂದು ಲಕ್ಷ್ಮೀ ಕಾಸಿದೆ.
ಇಷ್ಟೇ ನಮ್ಮ ಮನೆಯಲ್ಲಿ ಪೂಜೆ ಸಾಮಾನಂತ. ಪೂಜೆ ಪೂಜೆ ಐಟಮ್ಸ್ನ ಜಾಸ್ತಿ ತಂದು ಇಟ್ಕೊಳ್ಳಲ್ಲ ನಾನು, ಯಾಕಂದರೆ ಅದಕ್ಕೆ ಆದಂಥ ಒಂದು ರೂಮ್ ಇದ್ದರೆ ಚೆನ್ನಾಗಿರುತ್ತೆ. ಹಾಲಲ್ಲಿರೋದಲ್ವ, ಅದಕ್ಕೆ ನಾನು ಜಾಸ್ತಿ ಯೂಸ್ ಮಾಡಲ್ಲ. ಇಷ್ಟೇ ಪೂಜೆ ಪಂಚಪಾತ್ರೆ ಇಷ್ಟು ಯೂಸ್ ಮಾಡ್ತೀನಿ. ನೋಡಿ, ನಾನು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಪೂಜೆ ಮಾಡ್ತಾಯಿದ್ದೀನಿ. ಸಂಕ್ರಾಂತಿ ಆದ ಕಾರಣ ಎಲ್ಲರ ಮನೆಯಲ್ಲೂ ಎಳ್ಳು ಬೆಲ್ಲ ಮಾಡೇ ಮಾಡ್ತಾರೆ. ಕೆಲವೊಬ್ಬರು ಮಾಡೋಕ್ಕಾಗಲಿಲ್ಲ ಅನಿವಾರ್ಯ ಅಂತಂದರೆ ರೆಡಿಮೇಡ್ ತಂದ್ಕೊತಾರೆ ಅಂಗಡಿಯಿಂದ. ನಮ್ಮನೇಲಿ ಯಾವಾಗ್ಲೂ ನಾವು ಮನೆಯಲ್ಲೇ ಮಾಡ್ಕೊತೀವಿ. ನನಗೆ ಎಳ್ಳು ಬೀರುವಾಗ ನಮ್ಮಮ್ಮ ಮನೇಲಿ ಮಾಡ್ತಾಯಿದ್ರು. ಸೊ ಈಗ ನನಗೆ ಮಗಳು ಹುಟ್ಟಿದ್ದಾಳೆ. ನಾನಿವತ್ತು ಈ ವರ್ಷ ಅವಳಿಗೆ ಮೊದಲನೇ ಹಬ್ಬ, ಹೊಸ ವರ್ಷದ ಮೊದಲನೇ ಹಬ್ಬ ಅವಳಿಗೆ, ಒಂದು ವರ್ಷ ನನ್ನ ಮಗಳಿಗೀಗ. ಅದಕ್ಕೆ ಅವಳಿಗೆ ಎಳ್ಳು ಬೀರೋಣ ಅಂದ್ಬಿಟ್ಟು ಎಳ್ಳನ್ನ ರೆಡಿ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ನೋಡಿ, ಬೆಲ್ಲನ ಈ ಥರ ಅಚ್ಚ ಬೆಲ್ಲ ತೊಗೊಂಡಿದ್ದೀನಿ. ಇದನ್ನು ಈ ಥರ ಮುರಿದು ಅದನ್ನು ಕೈ ಕೈಯಲ್ಲೇ ಮುರಿಬೋದು. ಕೆಲವ್ರಿಗೆ ಆಗೋದಿಲ್ಲ ಅಂದರೆ ಚಾಕ್ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಕತ್ರಿ ಯೂಸ್ ಮಾಡ್ಬೋದು. ಅವರವರ ಅನುಕೂಲಕ್ಕೆ ತಕ್ಕಾಗ ಮಾಡ್ಬೋದು. ನಾನು ಕೈಯಲ್ಲೇ ಮಾಡ್ಕೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಎಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕೈಯಲ್ಲೇ ಮಾಡ್ಕೊಂಡಿರೋದಿದು. ನೋಡಿ, ಕೈಯಲ್ಲೇ ಮಾಡ್ಕೋಬೋದು. ಆಮೇಲೆ ಬೆಲ್ಲನ ಏನಂದರೆ ಬಿಸಿಲಿಗೆ ಸ್ವಲ್ಪ ಒಣಗಿಸಿದ್ರೆ ಒಣಗಿಸಿದ್ರೆ ಬೇಗ ಬೇಗ ಬೆಲ್ಲ ಬಿಸಿಲಲ್ಲಿ ಒಣಗಿಸಿದ್ರೆ ಇದು ಕ್ರಿಸ್ಪಿ ಆಗುತ್ತೆ. ಆವಾಗ ಮುರಿಯೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಚಿಕ್ಕ ಚಿಕ್ಕದಾಗಿ ಮುರಿದು ಪೀಸ್ ಮಾಡಿಟ್ಕೊಂಡು ಬೆಲ್ಲ ಕೊಬ್ಬರಿನ ಆದಷ್ಟಕ್ಕೂ ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ. ಯಾಕಂತಂದರೆ ಬೆಲ್ಲ ಪುಡಿ ಪುಡಿ ಆಗಿರೋದ್ರಿಂದ ನೀಟಾಗಿ ನೀಟಾಗಿ ಒಂಥರ ನಾವು ಮುರಿಬೇಕಾದ್ರೆ ನಮ್ಮ ಇದು ಹೀಟ್ಗೋಸ್ಕರ ಅದು ಒಂಥರ ಮೆಲ್ಟ್ ಆದಂಗೆ ಇರುತ್ತೆ. ಬಿಸಿಲಲ್ಲಿ ಒಣಗಾಕಿದ್ರೆ ನೀಟಾಗುತ್ತೆ. ಮತ್ತು ಕೊಬ್ಬರಿ ಜಾಸ್ತಿ ದಿನ ಇಟ್ಕೋಬೇಕು ಈ ಎಳ್ಳು ಬೆಲ್ಲನ ಅಂತಂದರೆ ಕೊಬ್ಬರಿ ಚುಂಗ್ ಬರಬಾರ್ದು, ಆದಷ್ಟು ಬೇಗ ಅಂತ ಅಂದ್ಬಿಟ್ಟು ಬಿಸಿಲಲ್ಲಿ ಒಣಗಿಸ್ತಾರೆ. ಆಗಿನ ಕಾಲದವರೆಲ್ಲ ಅಜ್ಜಿದಿರು ಒಂದು ಸಂಕ್ರಾಂತಿ ಬರೋದು ಇನ್ನೊಂದು ಹದಿನೈದು ದಿನ ಅನ್ನಂಗೆ ಕೊಬ್ಬರಿ ಕಟ್ ಮಾಡಿ ಒಣಗಿಸ್ಕೊತಿದ್ರು ಹಳ್ಳಿ ಕಡೆ ಎಲ್ಲ. ಈಗ ಸಿಟೀಲಿ ಪಾಪ ಕೆಲ್ಸಕ್ಕೆ ಹೋಗೋರು ಮನೇಲಿ ಯಾರೂ ಇರೋದಿಲ್ಲ, ಗಂಡ ಹೆಂಡ್ತಿ ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ. ಹಂಗಾಗಿ ಮನೇಲಿ ಮಾಡೋಕ್ಕೆ ರಿಸ್ಕ್ ಅನ್ನೋರು ರೆಡಿಮೇಡ್ ತೊಗೊಂಬರ್ತಾರೆ.
ಈಗ ಬನ್ನಿ, ನಮ್ಮ ಮನೇಲಿ ಯಾವ ಥರ ಎಳ್ಳು ಬೆಲ್ಲ ಮಾಡ್ಕೊತೀನಿ ಅಂತ ತೋರಿಸ್ತಾ ಇದ್ದೀನಿ. ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಅದು ಸ್ವಲ್ಪ ಹೀಟಾದಮೇಲೆ ಕಡಲೆ ಹಾಕ್ಕೊತಾ ಇದ್ದೀನಿ. ಕಡಲೆನ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಯಾಕಂತಂದರೆ ಶಾಪ್ಗಳಲ್ಲೆಲ್ಲ ಓಪನ್ನಾಗೇ ಇಟ್ಟಿರ್ತಾರಲ್ಲ, ಸ್ವಲ್ಪ ಅದು ಮೆತ್ತೆ ಆಗಿರುತ್ತೆ. ಸ್ವಲ್ಪ ಹೀಟ್ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿರುತ್ತೆ, ತಿನ್ನುವಾಗ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ನಾನು ಸ್ಟವ್ ಆಫ್ ಆಗಿತ್ತು ಅಂತ ಮತ್ತೆ ಹಚ್ಚೋಣ ಅಂತ ಹೋಯ್ತಿದ್ದೆ, ಅದು ಆನಲ್ಲೇ ಇತ್ತು. ಕಡಲೆನ ಜಾಸ್ತಿ ರೋಸ್ಟ್ ಮಾಡ್ಕೊಳಕ್ಕೆ ಹೋಗೋದೇನು ಬೇಡ, ಯಾಕಂತಂದರೆ ತುಂಬ ರೋಸ್ಟ್ ಆಗಿಬಿಟ್ರೆ ಚೆನ್ನಾಗಿರಲ್ಲ, ಅದು ನೋಡೋಕ್ಕೂ ಚೆನ್ನಾಗಿ ಕಾಣಿಸಲ್ಲ. ಸ್ವಲ್ಪ ಮೀಡಿಯಮ್ಮಾಗಿ ಹೀಟಾಗಿ ಸ್ವಲ್ಪ ಕ್ರಿಸ್ಪಿ ಆದರೆ ಸಾಕು. ಆ ಥರ ಆದಮೇಲೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಹಂಗಾಗಿ ಸ್ವಲ್ಪ ಸ್ವಲ್ಪ ಹೀಟ್ ಮಾಡಿಕೊಂಡು ರೋಸ್ಟ್ ಮಾಡ್ಕೊಳ್ಳಿ. ನಿಮ್ಮ ಮನೇಲೆಲ್ಲ ಯಾವ ಥರ ಮಾಡ್ತಾರೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಮನೇಲಿ ಇವತ್ತು ನನ್ನ ಮಗಳಿಗೆ ಸಂಕ್ರಾಂತಿ ಹಬ್ಬದಲ್ಲಿ ಇದು ಫಸ್ಟ್ನೇ ಹಬ್ಬ ಅಲ್ವಾ, ಅದಕ್ಕೆ ಎಳ್ಳು ಬೀರಣ ಅಂತ ಈ ವರ್ಷ ಮಾಡ್ಕೊತಾ ಇದ್ದೀನಿ. ಪ್ರತಿ ವರ್ಷವೂ ಅಮ್ಮನೇ ಮಾಡ್ತಾಯಿದ್ರು, ಇಲ್ಲ ಅಮ್ಮನ ಮನೆಯಿಂದನೇ ಕೊಟ್ಟು ಕಳಿಸ್ತಾಯಿದ್ರು, ನಾನು ಮಾಡ್ತಾನೇ ಇರಲಿಲ್ಲ. ಈ ವರ್ಷ ಮೊದಲನೇ ಸಲ ಮಾಡ್ಕೊಂಡಿದ್ದೀನಿ. ಮತ್ತು ಅಮ್ಮನ ಮನೇಲಿದ್ದಾಗ ಅಮ್ಮನಿಗೆ ಕೋಪ್ರೇಟ್ ಮಾಡ್ತಿದ್ದೆ, ಅವ್ರು ಮಾಡುವಾಗೆಲ್ಲ ನನಗೋಸ್ಕರ ಮಾಡ್ತಾಯಿದ್ರಲ್ವ, ಆವಾಗ ಅವ್ರಿಗೆ ಎಲ್ಪ್ ಮಾಡಿಕೊಡ್ತಿದ್ದೆ ಎಲ್ಲನೂ. ಈಗ ಆದಷ್ಟಕ್ಕೂ ಇಲ್ಲಿ ಬಿಳಿ ಎಳ್ಳು ತಗೊಳ್ಳಿ, ಯಾಕಂತಂದರೆ ಕಪ್ಪೆಳ್ಳು ಹಾಕಿದ್ರೆ ಅದು ನೋಡೋಕ್ಕೂ ಚೆನ್ನಾಗಿರಲ್ಲ, ಮತ್ತು ಕಾಂಬಿನೇಷನ್ ಆಗಲ್ಲ ಅದು. ಸೊ ಅದಕ್ಕೂ ಬೆಳ್ ಬಿ ಆದಷ್ಟಕ್ಕೂ ಬಿಳಿ ಎಳ್ಳು ತಗೊಳ್ಳಿ. ಅದನ್ನು ಅಷ್ಟೇ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಳ್ಳಿ ಎಳ್ಳನ್ನ. ಜಾಸ್ತಿ ಪ್ಯಾನ್ನ ಹೀಟ್ ಮಾಡಿಬಿಟ್ಟು ಎಳ್ಳು ಹಾಕೋಕೆ ಹೋಗ್ಬೇಡಿ, ಸೀದೋದಂಗೆ ಆಗ್ಬಿಡುತ್ತೆ. ಸ್ವಲ್ಪ ಬೆಚ್ಚಗಿದ್ದಂಗೆ ಅದನ್ನು ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಿಕೊಂಡು ಹಾಕ್ಕೊಳ್ಳಿ. ಎಳ್ಳನ್ನ ಜಾಸ್ತಿ ಹಾಕ್ಕೊಳ್ಳೋರು ಹಾಕ್ಕೊಳ್ಳಿ, ನಮ್ಮ ಮನೇಲಿ ಜಾಸ್ತಿ ಹಾಕೋದಿಲ್ಲ ನಾವು. ಜಾ ಒಂದು ನೂರೈವತ್ತು ಗ್ರಾಮ್ ಯೂಸ್ ಮಾಡ್ತೀನಿ. ಯಾಕಂತಂದರೆ ಎಳ್ಳು ತಳಭಾಗದಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ, ಅದು ಮಿಕ್ಸ್ ಆಗೋದಿಲ್ಲ ಎಳ್ಳು ಬೆಲ್ಲ ಕಡಲೆ, ಅದಕ್ಕೋಸ್ಕರ ನಾನು ಜಾಸ್ತಿ ಹಾಕೋದಿಲ್ಲ ಎಳ್ಳನ್ನ. ಮತ್ತು ಮಕ್ಕಳುಗಳು ತಿಂತಾವಲ್ವ, ಕೆಮ್ಮಲು ಗಿಮ್ಲು ಆದರೆ ಅದು ಇನ್ನೂ ಕೆಮ್ಮಲಾಗ್ಬಿಡುತ್ತೆ ಅಂತ ಮಾತ್ರ ಒಳ್ಳೆಯದು ಎಳ್ಳು ತಿಂದಷ್ಟು. ಅದಕ್ಕೆ ಆದರೆ ನಾನು ನಮ್ಮನೇಲಿ ಯಾವಾಗ್ಲೂ ಎಳ್ಳು ಕಮ್ಮಿನೇ ಯೂಸ್ ಮಾಡೋದು. ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಬಂದಾದಮೇಲೆ ಎಳ್ಳು ಕಡಲೆ ಹಾಕಿದ್ವಲ್ಲ ಅದೇ ಬೌಲ್ಗೆ ಎಳ್ಳು ಹಾಕ್ಕೊತಾ ಇದ್ದೀನಿ. ನಾನು ಟೈಮ್ ಸಿಗಲ್ಲ, ಮಗು ಮಲಗಿದ್ದಾಗಲೇ ನಾನು ಕಡಲೆಕಾಯಿ ಬೀಜನ ಫ್ರೈ ಮಾಡಿ ಅದರದ್ದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೆ. ಕಾಲು ಕೆ ಜಿ ಕಡಲೆ ಹಾಕ್ಕೊಂಡಿದ್ದೀನಿ, ಕಾಲು ಕೆ ಜಿ ಕಡಲೆಕಾಯಿ ಬೀಜ ಹಾಕ್ಕೊಂಡಿದ್ದೀನಿ. ಎಲ್ಲ ಕಾಲು ಕಾಲು ಕೆ ಜಿ ತಗೊಂಡಿದ್ದೀನಿ ನಾನು ತಗೊಂಡಿದ್ದೀನಿ. ಅದನ್ನು ಕಡಲೆ ಕಡಲೆಕಾಯಿ ಬೀಜ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಬೆಲ್ಲನೂ ನಾನು ಜಾಸ್ತಿ ತಗೊಂಡಿಲ್ಲ, ಯಾಕಂದರೆ ಕಲ್ಯಾಣ ಸೇವೆ ಮತ್ತು ಜೀರಿಗೆ ಪೆಪ್ಪರೆಲ್ಲ ಯೂಸ್ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ಅದಕ್ಕೆ ನಾನು ಕಮ್ಮಿ ತಗೊಂಡಿದ್ದೀನಿ. ಈಗ ಒಂದು ಕಪ್ಪು ಜೀರಿಗೆ ಪೆಪ್ಪರು, ಒಂದು ಕಪ್ಪು ಕಲ್ಯಾಣ ಸೇವೆ ಯೂಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಎಲ್ಲ ಸರಿಗೆ ಸರಿಯೇ ತಗೋಬೋದು. ನಿಮ್ಮನೇಲಿ ಹೇಗಿರ್ತಾರೆ ಜನ ಮತ್ತು ಯಾರ್ಯಾರು ಕೊಡಬೇಕು ಅನ್ನೋ ಎಸ್ಟಿಮೇಟ್ ನಿಮಗಿರುತ್ತಲ್ವ, ಹಂಗಾಗಿ ನೀವು ಮಾಡ್ಕೊಳ್ಳಿ. ನನಗೆ ಸಾಕು ಅನಿಸಿತು. ನಮ್ಮ ನಾನು ಜಾಸ್ತಿ ನಮ್ಮ ಅಮ್ಮನ ಮನೆಗೆ ಒಂದು ಸ್ವಲ್ಪ, ನನ್ನ ಗಂಡನ ಮನೆಗೆ ಒಂದು ಸ್ವಲ್ಪ ಕೊಡಬೇಕಿತ್ತು, ಮತ್ತು ಇಲ್ಲಿ ಅಕ್ಕಪಕ್ಕದಲ್ಲಿ ಕೊಡ್ತಿದ್ದೆ. ಹಾಗಾಗಿ ಇಷ್ಟು ಮಾಡ್ಕೊಂಡಿದ್ದೀನಿ. ನೋಡಿ, ಕೊಬ್ಬರಿನ ನಾನು ಮುಂಚಿತವಾಗಿಯೇ ಅದು ಕಾಲು ಕೆ ಜಿ ತೊಗೊಂಡಿದ್ದೆ. ಅದನ್ನು ಎರಡನ್ನೂ ಎರಡು ಎರಡು ಕೊಬ್ಬರಿ ಬಂದಿತ್ತು. ಅದನ್ನು ನೀಟಾಗಿ ಬ್ರೌನ್ ಕಲರ್ ಇರೋದನ್ನೆಲ್ಲ ಕೊಬ್ಬರಿ ಮಣೆಯಲ್ಲಿ ತುರಿದು ಅದನ್ನು ನೀಟ್ ಮಾಡಿ ಸಣ್ಣದಾಗಿ ಹೆಚ್ಚಿಕೊಂಡಿದ್ದೆ. ಇನ್ನೇನು ಸಂಕ್ರಾಂತಿ ಹಬ್ಬ ಇನ್ನೊಂದು ವಾರ ಅನ್ನೋ ಥರನೇ ಕಟ್ ಮಾಡಿ ಸ್ವಲ್ಪ ಬಿಸಿಲಲ್ಲಿ ಅದನ್ನು ಬೆಲ್ಲನೂ ಒಣ್ಕೊ ಒಣಗಿಸ್ಕೊಂಡಿದ್ದೀನಿ. ನೋಡಿ, ಮಿಕ್ಸ್ ಮಾಡಿದ್ದಾಗಿದೆ. ಈ ಸಂಕ್ರಾಂತಿ ಹಬ್ಬದಲ್ಲಿ ಸ್ಪೆಷಲ್ಲು ನನ್ನ ಮಗಳಿಗೆ ಈ ವರ್ಷ. ನನಗೂ ಒಂಥರ ಖುಷಿ ಆಗ್ತೈತೆ. ನನ್ನ ಮಗ್ ನಾನು ಚಿಕ್ಕವಳಿದ್ದಾಗ ನಾನು ಎಳ್ಳು ಬೀರ್ಸ್ಕೊತಿದ್ದೆ, ಇವಾಗ ನನಗೆ ಒಂದು ಮಗಳಿದ್ದಾಳೆ ಅಂದರೆ ನನಗೂ ಒಂಥರ ಫೀಲ್ ಆಗುತ್ತೆ. ಮತ್ತು ನಾನು ಅವಳಿಗೆ ಎಳ್ಳು ಬೀರ್ತಾಯಿದ್ದೀನಿ ಅಂದರೆ ನನಗೂ ಒಂಥರ ಖುಷಿ. ಅದ್ರ ಖುಷಿನ ಶೇರ್ ಮಾಡ್ಕೊಳ್ಳೋದಕ್ಕೆ ನನಗೂ ಒಂಥರ ತುಂಬ ಖುಷಿ ಆಗ್ತೈತೆ. ಈಗ ಅವಳಿಗೆ ರೆಡಿ ಮಾಡೋಣ ಅಂತ ಹೋಗೋಣ, ರೆಡಿ ಮಾಡೋಕ್ಕೆ ಹೋಗೋಣ. ನೋಡಿ, ಅವಳಿಗೆ ಸ್ನಾನ ಎಲ್ಲ ಆಗಿತ್ತು, ಮಲಗಿದ್ಲು. ಆಮೇಲೆ ನನ್ನ ಅದು ಮಿಕ್ಸ್ ರೆಡಿ ಮಾಡಬೇಕಾದ್ರೆ ಎದ್ದಿದ್ಲು. ನನ್ನ ಮಗ ಚಿಕ್ಕವನು ಆಟ ಆಡಿಸ್ತಿದ್ದ ಅವಳನ್ನ. ಮತ್ತು ಇವಳು ಸಖತ್ತು ತುಂಟಿ, ಏನೂ ರೆಡಿ ಮಾಡಿಸ್ಕೊಳ್ಳಲ್ಲ, ಹಠ ಮಾಡ್ತಾಳೆ ಜಾಸ್ತಿ, ತೀಟೆ ತುಂಟಿ. ಹಂಗಾಗಿ ಅವಳಿಗೆ ರೆಡಿ ಮಾಡುವಾಗ ಎಲ್ಲ ತೀಟೆ ಮಾಡೋದು. ನನ್ನ ಮಗ ಆಟ ಆಡಿಸ್ತಿದ್ದ, ಸ್ಟಿಕ್ಕರ್ ಪ್ಯಾಕೆಟ್ ಇಟ್ಕೊಂಡು ಆಟ ಆಡ್ತಾಯಿದ್ಲು. ಆಮೇಲೆ ಹಣೆಗಂತೂ ಸಖತ್ತು ತೀಟೆ ಮಾಡ್ತಾಳೆ, ಇಕ್ಕಿಸ್ಕೊಳ್ಳೋದೇ ಇಲ್ಲ ಹಣೆಗೆ ಅವಳಿಗೆ. ಮತ್ತು ಇರಿಟೇಷನ್ ಡ್ರೆಸ್ಗಳು ಯಾವುದು ಹಾಕೊಳ್ಳೋದಿಲ್ಲ, ಸಾಫ್ಟಾಗಿರೋ ಡ್ರೆಸ್ ಹಾಕಬೇಕು. ಹಂಗಾಗಿ ನಾನು ಇದನ್ನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು. ಈ ಡ್ರೆಸ್ ಯಾರಿಗಾದ್ರೂ ಇಷ್ಟ ಆದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಚೆನ್ನಾಗಿದೆ ಡ್ರೆಸ್ಸು, ನಂಗೆ ಇಷ್ಟ ಆಯಿತು. ನನ್ನ ಮಗಳಿಗೆ ಈ ಡ್ರೆಸ್ ಕೊಡಿಸ್ಬೇಕಂತ ಅಂದ್ಕೊಂಡಿದ್ದೆ, ಅದಕ್ಕೆ ಸಂಕ್ರಾಂತಿ ಹಬ್ಬಕ್ಕೆ ಕೊಡಿಸ್ದೆ.
ಕಹಿ ನೆನಪು ಮರೆಯಾಗಲಿ, ಸಿಹಿ ನೆನಪು ಚಿರವಾಗಲಿ. ಮುಂದಿನ ಹೊಸ ದಿನಗಳಲ್ಲಿ ನೀವು ಕಂಡ ಕನಸು ನನಸಾಗಲಿ, ನೆಮ್ಮದಿಯ ಬಾಳು ನಿಮ್ಮದಾಗಲಿ. ಈ ಸಂಕ್ರಾಂತಿ ಹಬ್ಬ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತಾ ನನ್ನ ಈ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ತುಂಬ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೋಡಿ ನನ್ನ ಮಗಳಿಗೆ ಹಣೆಗಿಡ್ತಾ ಇದ್ದೀನಿ. ಹಣೆಗಿಡುವಾಗೂ ನೋಡಿ ಹಿಂದೆಗೇ ಬಿದ್ದೋಗ್ಬಿಟ್ಟಿರ್ತಾಳೆ. ತೀಟೆ ಅಂದರೆ ತೀಟೆ. ಆಮೇಲೆ ನನ್ನ ನನ್ನ ಮಗ ಅದೇ ಅವಳಿಗೆ ಒಂದು ಬೊಂಬೆದು ಬೆಕ್ಕೊಂದು ಡಾಲ್ ಐತೆ, ಅದನ್ನು ಎತ್ಕೊಂಡ್ರೆ ನನ್ನ ಚಿಕ್ಕ ಮಗ ಏನಾದ್ರು ಕಿತ್ಕೊಳ್ಳೋಕೆ ಹೋದರೆ ಮೂಗೆಲ್ಲ ಕಿತ್ತಾಕ್ಬಿಡ್ತಾಳೆ. ಸಖತ್ತು ಬಜಾರಿ, ಅಷ್ಟೊಂದು ತೀಟೆನೂ. ಮತ್ತು ಏನಾರು ನಾನು ಸುಮ್ಮನೆ ಕೂತಿದ್ದಾಗ ಹಿಂಸೆ ಕೊಡಲ್ಲ, ಕೂತಿಲ್ಲದೆ ಇದ್ದಾಗ ಏನಾರು ಕೆಲಸ ಮಾಡ್ತಾಯಿದ್ದಾಗ ಎತ್ಕೊ ಎತ್ಕೊ ಅಂತ ಹಿಂಸೆ ಕೊಡ್ತಾ ಇರ್ತಾಳೆ. ನಾನು ಕೂತಿದ್ದಾಗ ಚೆನ್ನಾಗಿ ಅವಳ ಪಾಡಿಗೆ ಅವಳೇ ಆಟ ಆಡ್ತಾ ಇರ್ತಾಳೆ. ಅವಳಿಗೊಂಥರ ಖುಷಿ. ನೋಡಿ ನಾನು ಏನು ಮಾಡೋಕ್ಕೂ ಇದು ಮಾಡಲ್ಲ, ಕಚ್ಕುಳಿ ಇಡ್ತೀನಿ. ಆಮೇಲೆ ಕೆಳಗಡೆ ಕುಂತ್ಕೊತಾಳೆ. ಕುಂತ್ಕೊಳ್ಳೋದೇ ಇಲ್ಲ ಒಂದೊಂದು ಟೈಮು, ಹಠ ಮಾಡೋದು ಎತ್ಕೊ ಅಂತ ಏಯ್ ಲುಕ್ ಕೊಡ್ತಾಯಿದ್ದಾಳೆ ನೋಡಿ. ಅವಳಿಗೆ ಒಂಥರ ಖುಷಿ, ನನಗೊಂಥರ ಖುಷಿ ಈ ಈ ವರ್ಷ. ನಿಜವಾಗ್ಲೂ ನಾನು ಮಾಡಿರೋ ವ್ಲಾಗು ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ, ನೀವು ಕಂಡ ಕನಸು ನನಸಾಗಲಿ ಈ ವರ್ಷದಲ್ಲಿ ಅಂತ ಹೇಳ್ ಹೇಳಿ ಕೇಳ್ಕೊತೀನಿ ದೇವ್ರ ಹತ್ರ. ನಾವು ಈ ವರ್ಷ ತುಂಬ ಆಸೆಗಳನ್ನ ಇಟ್ಕೊಂಡಿದ್ದೀವಿ, ಅದೆಲ್ಲ ನನಸಾಗಲಿ ಅಪ್ಪ ಅಂತ ಕೇಳಿಕೊಂಡು ಈ ವ್ಲಾಗ್ನ ಮಾಡಿದ್ದೀನಿ. Thanks for watching. ನನ್ನ ವಿಡಿಯೋ ನೋಡಿದ್ದಕ್ಕೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ, ಒಂದು ಲೈಕ್ ಮಾಡಿ ಪ್ಲೀಸ್ ಪ್ಲೀಸ್ ಅಂತ ಕೇಳ್ಕೊತಾ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ತಮ್ಮೆಲ್ಲರಿಗೂ.
ಎಲ್ಲರಿಗೂ ಹೇಳ್ಬಿಡು ಮಗಳು ನೀನು ಒಂದ್ಸಲ. ಹೇಗೆ ಕಾಣಿಸ್ತಾ.